BSc ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ಕ್ಲಾಸ್ನಲ್ಲಿ ನಾವು BSc ಮೊದಲ ಸೆಮಿಸ್ಟರ್ ಬ್ಯಾಚುಲರ್ ಆಫ್ ಸೈನ್ಸ್ ವಿಷಯಕ್ಕೆ ಸಂಬಂಧಿಸಿದಂಥ ಮೊದಲ ಸೆಮಿಸ್ಟರ್ನ ಕನ್ನಡ ವಿಷಯದ ಘಟಕ 4 ಬಹುಶಿಸ್ತೀಯ ಅರಿವು ಅಥವಾ ನಾಟಕ ವಿಮರ್ಶೆ ಎನ್ನುವಂತಹ ಘಟಕ 4ರ ಕಂಟಿನ್ಯೂ ಪಾರ್ಟ್ ಅಧ್ಯಾಯ 10 ರಕ್ತರಾತ್ರಿ ವಿಮರ್ಶೆ. ವಸಂತ್ ಕುಲಕರ್ಣಿ ಗಿರಿಸಾಗರ್ ಅವರು ಬರೆದಿರ್ತಕ್ಕಂತಹ ರಕ್ತರಾತ್ರಿ ವಿಮರ್ಶೆಯ ಅಂದರೆ ನಾಟಕದ ವಿಮರ್ಶೆಯ ಅಧ್ಯಾಯವನ್ನ ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಸಂಪೂರ್ಣವಾದಂಥ ಮಾಹಿತಿಯನ್ನು ಡಿಸ್ಕಸ್ ಮಾಡೋಣ. ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳು, ಕೃತಿಕರ್ತೆಯ ಪರಿಚಯ, ಒಂದು ಅಂಕದ ಪ್ರಶ್ನೋತ್ತರಗಳನ್ನ ಸ್ವಾರಸ್ಯಪೂರ್ಣವಾಗಿ ಸಂಪೂರ್ಣವಾಗಿ ಚರ್ಚೆ ಮಾಡಿ ಈ ಅಧ್ಯಾಯದ ಅಂತಿಮ ಘಟ್ಟವನ್ನು ತಲುಪೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಕೃತಿಕರ್ತೆಯ ಪರಿಚಯವನ್ನು ನೋಡೋದಾದ್ರೆ, ಕನ್ನಡದ ಪ್ರಮುಖ ವಿಮರ್ಶಕರಲ್ಲಿ ವಸಂತ್ ಕುಲಕರ್ಣಿಯವರು ಒಬ್ಬರು. ವೃತ್ತಿಯಿಂದ ವೈದ್ಯರಾಗಿದ್ದು ಪ್ರವೃತ್ತಿಯಿಂದ ವಿಮರ್ಶಕರಾಗಿರುವ ಕುಲಕರ್ಣಿಯವರು ಮೂಲತಃ ಬೆಳಗಾವಿ ಜಿಲ್ಲೆಯ ಅಥಣಿಯವರು. ವಸಂತ್ ಕುಲಕರ್ಣಿಯವರ ತಂದೆ ಅನಂತರಾವ್ ಅವರು ಮಹಾತ್ಮ ಗಾಂಧಿ ಅವರಿಗೆ ನಿಕಟವರ್ತಿಗಳಾಗಿದ್ದರು. ಇಂತಹ ಕೌಟುಂಬಿಕ ವಾತಾವರಣದಿಂದ ಬಂದ ಅನಂತ್ ಕುಲಕರ್ಣಿ ಅವರು ಹುಬ್ಬಳ್ಳಿಯ KMCಯಲ್ಲಿ MBBS ಹಾಗೂ ಮಿರಜ್ದ BMCಯಲ್ಲಿ MD ಮುಗಿಸಿದರು. ವಿಜಯಪುರ, ಬೆಂಗಳೂರು ಮುಂತಾದ ಕಡೆಯಲ್ಲಿ ನಿರಂತರ 45 ವರ್ಷಗಳ ಕಾಲ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿದರು. ಹುಬ್ಬಳ್ಳಿಯಲ್ಲಿ ಓದುವ ಸಂದರ್ಭದಲ್ಲಿ ದರಾ ಬೇಂದ್ರೆಯವರ ಪ್ರೇರಣೆಗೆ ಒಳಗಾಗಿ ಸಾಹಿತ್ಯ ಕೃಷಿ ಮಾಡಲು ಪ್ರೋತ್ಸಾಹ ದೊರೆಯಿತು. ಇದೇ ಮುಂದೆ ಇವರ ಮಗ ವಸಂತ ಕುಲಕರ್ಣಿಯವರಿಗೂ ಪ್ರಭಾವ ಬೀರಿತು. ವಸಂತ ಕುಲಕರ್ಣಿ ಅವರು ಚೆನ್ನೈನಲ್ಲಿ ವಾಸವಾಗಿ ಅಲ್ಲಿಯ ಬಹುರಾಷ್ಟ್ರೀಯ ಕಂಪನಿಯೊಂದರಲ್ಲಿ ಮುಖ್ಯ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸಿಂಗಾಪುರದಲ್ಲಿ ಸುಮಾರು 17 ವರ್ಷಗಳ ಕಾಲ ವಾಸವಾಗಿದ್ದ ಅವರ ಸಾಹಿತ್ಯ ಸಕ್ರಿಯ ಸಿಂಚನ ನೀಡಿದ್ದು, ಸಿಂಗಾಪುರದ ಕನ್ನಡ ಸಂಘ, ಸಂಘದ ಸಿಂಗಾರ ಮತ್ತು ಸಿಂಚನ ಪತ್ರಿಕೆಗಳ ಸಂಪಾದಕ ಮಂಡಳಿಯಲ್ಲಿ ಕೂಡ ಕೆಲಸ ಮಾಡಿದ್ದಾರೆ. ಅಂತರ ಮತ್ತು ಇತರ ಕವನಗಳು ಎಂಬ ಕವನ ಸಂಕಲನಗಳನ್ನ ಪ್ರಕಟಿಸಿದ್ದಾರೆ. ಪ್ರಸ್ತುತ ರಕ್ತರಾತ್ರಿ ವಿಮರ್ಶಾ ಲೇಖನವನ್ನ ಕಂದಗಲ್ ಕೃತಿ ಎಂಬ ಸಂಪುಟದಿಂದ ಆಯ್ದುಕೊಳ್ಳಲಾಗಿದೆ ಎಂಬುದು ಇಷ್ಟು ಕೃತಿಕರ್ತರ ಪರಿಚಯವಾಗಿತ್ತು. ಮುಂದುವರೆದು ಈ ಅಧ್ಯಾಯದ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನ ಡಿಸ್ಕಷನ್ ಮಾಡೋದಾದ್ರೆ, ಪ್ರಶ್ನೆ ನಂಬರ್ 1, ರಕ್ತರಾತ್ರಿ ವಿಮರ್ಶೆ ಲೇಖನದ ಸ್ವಾರಸ್ಯವನ್ನ ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ 2, ಕಂದಗಲ್ಲ ಹನುಮಂತರಾಯರ ರಕ್ತರಾತ್ರಿ ನಾಟಕದ ಕತೆ, ಸಂಭಾಷಣೆ, ಪಾತ್ರ ಹಾಗೂ ವೈಚಾರಿಕತೆಗಳನ್ನ ಕುರಿತು ವಿಶ್ಲೇಷಿಸಿ. ಈ ಎರಡೂ ಪ್ರಶ್ನೆಗಳಿಗೆ ಒಂದು ಸ್ವಾರಸ್ಯವಾದಂಥ ಉತ್ತರವನ್ನು ನೋಡೋದಾದ್ರೆ, ಉತ್ತರ: ರಕ್ತರಾತ್ರಿ ವಿಮರ್ಶೆ ವಸಂತ್ ಕುಲಕರ್ಣಿ ಅವರ ಒಂದು ಶ್ರೇಷ್ಠ ವಿಮರ್ಶಾ ಲೇಖನ. ಹೆಸರೇ ಸೂಚಿಸುವಂತೆ ಕತೆ, ಸಂಭಾಷಣೆ, ಪಾತ್ರ ಹಾಗೂ ವೈಚಾರಿಕತೆಗಳ ಹಿನ್ನೆಲೆಯಲ್ಲಿ ಕಂದಗಲ್ ಹನುಮಂತರಾಯರ ರಕ್ತರಾತ್ರಿ ನಾಟಕವನ್ನು ವಿಮರ್ಶಿಸುವುದು ಈ ಲೇಖನದ ಮೂಲ ಆಶಯ ತಿರುಳು. 18 ದಿನಗಳ ಕಾಲ ಕೌರವ ಪಾಂಡವರ ನಡುವೆ ನಡೆದ ಕುರುಕ್ಷೇತ್ರ ಯುದ್ಧವೇ ಕಂದಗಲ್ಲ ಹನುಮಂತರಾಯರ ರಕ್ತರಾತ್ರದ ಕಥನಹಂದರವಾಗಿದ್ದು, ಅದರ ವಿಮರ್ಶೆ ಈ ಲೇಖನದ ಆಶಯವಾಗಿದೆ. ಭಾರತೀಯ ಸಂಸ್ಕೃತಿಯನ್ನು ಪ್ರಸ್ತಾಪಿಸುವವರಲ್ಲಿ ಕುಮಾರವ್ಯಾಸ ಹಾಗೂ ಕಂದಗಲ್ಲ ಹನುಮಂತರಾಯರು ಅತ್ಯಂತ ಪ್ರಮುಖರಾದವರು. ಕುಮಾರವ್ಯಾಸ ಭಾರತೀಯ ಸಂಸ್ಕೃತಿಯನ್ನ ಕನ್ನಡಿಗರಿಗೆ ಕಾವ್ಯದ ಮೂಲಕ ಉಣಬಡಿಸಿದರೆ, ಕಂದಗಲ್ ಹನುಮಂತರಾಯರು ನಾಟಕದ ಮೂಲಕ ಆ ಸಂಸ್ಕೃತಿಯನ್ನ ಜನಮನಕ್ಕೆ ಅರ್ಪಿಸಿ ತಣಿಸಿದವರು. ಕುಮಾರವ್ಯಾಸ ಭಾರತದ ಕರ್ಣಪರ್ವದ ಕೆಲ ಸಂಧಿಗಳನ್ನು ಎತ್ತಿಕೊಂಡು ರಕ್ತರಾತ್ರಿ ನಾಟಕ ಬರೆದವರು ಕಂದಗಲ್ಲರು. 18 ದಿನ ನಡೆದ ಮಹಾಭಾರತದ ಕುರುಕ್ಷೇತ್ರ ಯುದ್ಧದಲ್ಲಿ 15 ದಿನ ಕಳೆದಿದೆ. 10 ದಿನ ಹೋರಾಡಿದ ಭೀಷ್ಮ ಪಾಂಡವ ಸೈನ್ಯದಲ್ಲಿ ಅಲ್ಲೋಲ ಕಲ್ಲೋಲ ಎಬ್ಬಿಸಿ ಕೊನೆಗೆ ಶಿಖಂಡಿಯಿಂದಾಗಿ ಶಸ್ತ್ರ ಚೆಲ್ಲಿ ನಿಶಸ್ತನಾಗಿ ಬಾಣದ ಹಾಸಿಗೆಯ ಮೇಲೆ ಮಲಗುತ್ತಾನೆ. ನಂತರದ 5 ದಿನಗಳ ಕಾಲ ಹೋರಾಡಿ ದ್ರೋಣ ಧೃಷ್ಟದ್ಯುಮ್ನನಿಂದ ದ್ರೋಣ ಸಾವನ್ನಪ್ಪುತ್ತಾನೆ. ಇದಿಷ್ಟು ಕಥಾವಸ್ತುವಿನ ಹಿಂದಿನ ಭಾಗ. 16ನೇ ದಿನದ ಯುದ್ಧದಲ್ಲಿ ಕರ್ಣ ಹಾಗೂ ಅಶ್ವತ್ಥಾಮರು ಸ್ಪರ್ಧಿಗಳಾಗಿ ಹೋರಾಡುತ್ತಾರೆ. ಅರ್ಜುನನಿಂದ ಕರ್ಣನಿಗೆ ಕೊನೆ ಬರುತ್ತದೆ. ದುರ್ಯೋಧನನ ಊರಭಂಗವಾಗುತ್ತದೆ. ಅಶ್ವತ್ಥಾಮ ದುರ್ಯೋಧನನಿಗೆ ಸಾಂತ್ವನ ಹೇಳುತ್ತಾನೆ. ದುರ್ಯೋಧನನ ಕೊನೆಯಾಸೆ ಪೂರೈಸುವ ಕೋರಿಕೆಯಲ್ಲಿ ಅಶ್ವತ್ಥಾಮ ಮಹಾಕಾಲನಾಗಿ ಪಾಂಡವರ ಪಾಳೆಯ ಪ್ರವೇಶಿಸಿ ಉತ್ತರೆಯ ಗರ್ಭಕ್ಕೂ ಪಿಂಡಕ್ಕೂ ಪ್ರಳಯದ ಆಸೆ ಹೊತ್ತು ಉಪಪಾಂಡವರ ರುಂಡಗಳನ್ನು ಚೆಂಡಾಡುತ್ತಾನೆ. ಆ ಕರಾಳ ರಾತ್ರಿ ರಕ್ತರಾತ್ರಿಯಾಗಿ ಪರಿಣಮಿಸುತ್ತದೆ. ನೊಂದ ತಾಯಿ ದ್ರೌಪದಿಯ ಬಸಿರು ಸೇಡಿನ ಜ್ವಾಲೆಯಿಂದ ಕುದಿದು ಪ್ರತೀಕಾರಕ್ಕಾಗಿ ಹಂಬಲಿಸುತ್ತಿದೆ. ಧರ್ಮ ಭೀಮಾರ್ಜುನರು ಅಶ್ವತ್ಥಾಮನಿಂದ ಸೋತು ಮೂರ್ಛಾವಸ್ಥೆಗೆ ಹೋದಾಗ ಪಾಂಚಾಲಿ ಅಶ್ವತ್ಥಾಮನನ್ನ ತಡೆದು ಯುದ್ಧ ಮಾಡುತ್ತಾಳೆ. ಶಿವನಿಂದ ಪಡೆದ ಹನೆಗನ್ನ ಮಣಿ ಹಾರಿಸುತ್ತಾಳೆ. ಸೋತ ಅಶ್ವತ್ಥಾಮ ಜೀವಂತ ಹೆಣದಂತೆ ಪಲಾಯನಗೈಯುತ್ತಾನೆ. ಉತ್ತರ ಗಂಡು ಮಗುವಿನ ಜನ್ಮ ನೀಡುತ್ತಾಳೆ. ಪರೀಕ್ಷಿತ ಎಂಬ ಹೆಸರಿಡುವಲ್ಲಿಗೆ ನಾಟಕ ಮಂಗಳವಾಗುತ್ತದೆ. 18 ದಿನದ ಇಡೀ ಕುರುಕ್ಷೇತ್ರ ಕದನವೇ ರಕ್ತರಾತ್ರಿಯಾಗಿ ಕಂಡರೂ ಆಶ್ಚರ್ಯವಿಲ್ಲ. ಆದರೆ ರಾಯರ ರಕ್ತರಾತ್ರಿ ನಾಟಕದಲ್ಲಿ ಅಶ್ವತ್ಥಾಮ ಉಪಪಾಂಡವರನ್ನ ಸಂಹರಿಸಿದ 18ನೆಯ ದಿನ ಮಾತ್ರ ಕರಾಳ ರಾತ್ರಿಯಾಗಿದೆ. ಸಂಭಾಷಣೆ ಹೆಣೆಯುವಲ್ಲಿ ಸಿದ್ಧಹಸ್ತರಾದ ಕಂದಗಲರ ಒಂದೊಂದು ಮಾತು ಮೌಲಿಕವಾದವು. ಗರತಿ ಜೀವನ ಕುರಿತಂತೆ ರಸವತ್ತಾದ ಸಂಭಾಷಣೆಯನ್ನ ಒಂದೆಡೆ ತಂದರೆ ಇನ್ನೊಂದೆಡೆ ದ್ರೌಪದಿ ಭಾನುಮತಿಯರ ಮೂಲಕ ಸ್ತ್ರೀ ಶಕ್ತಿಯನ್ನ ವ್ಯಕ್ತಪಡಿಸುತ್ತಾರೆ.
ಇಂದು
ನಮ್ಮನ್ನೆಲ್ಲ ಕಿತ್ತು ತಿನ್ನುತ್ತಿರುವುದು ಜಾತೀಯತೆಯ ವಿಷವೃಕ್ಷವನ್ನ ಬೇರು ಸಹಿತ ಕಿತ್ತೆಸೆಯುವ ಆಶಯ ವ್ಯಕ್ತಪಡಿಸಿ ಕುವೆಂಪು ಅವರು ಪ್ರತಿಪಾದಿಸಿದ ವಿಶ್ವಮಾನವ ಮಟ್ಟಕ್ಕೆ ಸೇರಿಕೊಳ್ಳುವ ಆಶಯ ವ್ಯಕ್ತಪಡಿಸುತ್ತಾರೆ. ರಾಮ ರಹೀಮ, ಶ್ಯಾಮ ಕರೀಮ, ಬುದ್ಧ ಬಸವ ಮುಂತಾದ ದಾರ್ಶನಿಕರ ಪಂಥವೆಲ್ಲವೂ ಒಂದೇ ಎನ್ನುವುದು ರಾಯರ ವೈಚಾರಿಕ ವಿಚಾರ.
ರಾಯರ ಪಾತ್ರ ಚಿತ್ರಣ ಕೂಡ ಅಷ್ಟೇ ಪರಿಣಾಮಕಾರಿಯಾಗಿದೆ. ಒಂದೊಂದು ಪಾತ್ರದಲ್ಲಿ ಒಂದೊಂದು ವಿಶೇಷ ಗುಣವನ್ನು ಕಾಣುವ ರಾಯರ ದುರ್ಯೋಧನನ ಗುಣಗ್ರಾಹಿ ಎಂದು ಕರೆಯುತ್ತಾರೆ. ಧರ್ಮರಾಜ ಅವರ ದೃಷ್ಟಿಯಲ್ಲಿ ಅಜಾತಶತ್ರು, ಕರ್ಣ ವೈರಿಯ ಮೆಚ್ಚಬಲ್ಲ ಗುಣವಿರುವ ವಿರಳ ವ್ಯಕ್ತಿಯೆಂದು ಕೈಬಾರಿಸುತ್ತಾರೆ. ಆದರೆ ಕಂದಗಲರ ಸಿದ್ಧಹಸ್ತದಲ್ಲಿ ವೈರಿಯೇ ಇಲ್ಲದ ಅಜಾತಶತ್ರುವಾದ ಧರ್ಮ ವ್ಯಾಸಭಾರತದಂತೆ ಕುಮಾರವ್ಯಾಸನಂತೆ ತುಂಬಾ ಆದರ್ಶಮಯವಾಗಿ ಚಿತ್ರಿತನಾಗಿದ್ದಾನೆ. ತಮ್ಮ ರಕ್ತರಾತ್ರಿ ನಾಟಕದಲ್ಲಿ ಸವತಿ ಮತ್ಸರವನ್ನ ಚೆನ್ನಾಗಿ ಚಿತ್ರಿಸಿದ ಕಂದಗಲರು ಇದನ್ನ ಅಭಿಮನ್ಯುವಿನ ಮರಣದ ಪ್ರಸಂಗದಲ್ಲಿ ಉತ್ತರ ದ್ರೌಪದಿಯರ ಸಂಭಾಷಣೆಯಲ್ಲಿ ತುಂಬಾ ಪರಿಣಾಮಕಾರಿಯಾಗಿ ಎತ್ತಿ ತೋರುತ್ತಾರೆ. ಇಲ್ಲಿ ರಾಯರ ತೀಕ್ಷ್ಣ ಬುದ್ಧಿ ತುಂಬಾ ಜಾಗೃತವಾಗಿ ಕಾರ್ಯ ಮಾಡಿದೆ. ಇದೆಲ್ಲ ಕಲಿಯ ಪ್ರಭಾವ ಎಂದು ಕೃಷ್ಣ ಸಂತೈಸುವವನು. ರಾಯರ ಕಲ್ಪನೆಯ ಚಿತ್ರವಾಗಿರುವ ಕಲಿಯ ಪಾತ್ರವೂ ಇಲ್ಲಿ ಚೆನ್ನಾಗಿ ಮೂಡಿಬಂದಿದೆ. ಶಕುನಿಯ ಪಾತ್ರಕ್ಕೂ ವಿಶೇಷ ಕಳೆ ಬಂದಿದೆ. ವೀಣೆ ಸಂಹಾರ ಪ್ರಸಂಗದಲ್ಲಿ ಭೀಮನ ಪಾತ್ರವಂತೂ ಅದ್ಭುತವಾಗಿ ಒಡಮೂಡಿದೆ. ಜೀವನ ಸಿದ್ಧಾಂತವನ್ನು ರೂಪಿಸುವಲ್ಲಿಯೂ ರಾಯರು ಸಿದ್ಧಹಸ್ತರಾದ ರಾಯರು ಕಲಿಯ ಪಾತ್ರ ದುರ್ಯೋಧನನಂಥ ಪಾತ್ರದ ಮೂಲಕವೂ ತಾತ್ವಿಕ ನಿಲುವನ್ನು ಮೂಡಿಸಬಲ್ಲದು. ಯುದ್ಧ ತರುವ ವಿನಾಶ ರಾಯರನ್ನ ಕಂಗೆಡಿಸಿದೆ. ವಿಜ್ಞಾನದ ವಿಕಾಸ ಪರಿಣಾಮಗಳ ಬಗೆಗೂ ರಾಯರಿಗೆ ಅಪಾರ ಜ್ಞಾನ. ವಿಜ್ಞಾನದ ಪ್ರಗತಿಪರ ಧೋರಣೆಗಳಿಗೆ ಅವರ ಪೂರ್ಣ ಸಮ್ಮತಿಯುಂಟು. ಅದು ನಾಟಕದಲ್ಲಿಯೂ ವೇದ್ಯವಾಗಿದೆ. ಅವರ ದೃಷ್ಟಿಯಲ್ಲಿ ಭೀಮಶಕ್ತಿಗಿಂತ ವಿಜ್ಞಾನ ಶಕ್ತಿ ಮಿಗಿಲಾಗಿದೆ. ರಾಯರು ವಿಜ್ಞಾನ ಶಕ್ತಿಗೆ ತಲೆಬಾಗಿದರು. ಈ ವಿಜ್ಞಾನ ಶಕ್ತಿಯನ್ನ ದಾಟಿದ ಮಹಾಶಕ್ತಿಯೊಂದು ಭಾರತೀಯರಲ್ಲಿದೆ. ಅದೇ ನೈತಿಕ ಶಕ್ತಿ, ಧರ್ಮಶಕ್ತಿ, ದುಷ್ಟ ನಿಗ್ರಹ ಶಿಷ್ಟ ಪರಿಪಾಲನೆ ಎನ್ನುವ ಮಾನವ ಮತಶಕ್ತಿ ಎನ್ನುತ್ತಾರೆ ರಾಯರು. ವಿಜ್ಞಾನದ ಕೊಡುಗೆಯೊಂದಿಗೆ ಪರಮಾಣು ಬಾಂಬು, ಅಣುಬಾಂಬುಗಳ ದುಷ್ಪರಿಣಾಮಗಳನ್ನು ಜಗತ್ತಿಗೆ ಸೂಚ್ಯವಾಗಿ ಸೂಚಿಸಿದ್ದಾರೆ. ಇಂತಹ ರುದ್ರ ನಾಟಕ ಪ್ರಯೋಗದಲ್ಲಿಯೂ ರಾಯರ ಹಾಸ್ಯ ಪ್ರಜ್ಞೆಗೆ ಕೊರತೆಯಿಲ್ಲ. ರಕ್ತರಾತ್ರಿಯ ಹಾಸ್ಯ ಪಾತ್ರಗಳು ತುಂಬಾ ಸೊಗಸಾಗಿ ಮೂಡಿಬಂದಿದ್ದು ಪ್ರೇಕ್ಷಕರ ಮನ ಸೆಳೆಯುತ್ತಾರೆ. ರಾಯರ ಲೌಕಿಕ ಪ್ರಜ್ಞೆಗೂ ಇಲ್ಲಿ ಕನ್ನಡಿ ಹಿಡಿದಿದ್ದಾರೆ. ಇಲ್ಲಿ ಕಾವ್ಯಾತ್ಮಕ ಭಾಷೆ ತೋರುವುದು ರಾಯರ ವಿಶೇಷತೆ. ದ್ರೌಪದಿ, ಭಾನುಮತಿ, ಕೃಷ್ಣ, ಅನಂಗಪುಷ್ಪ, ಅಶ್ವತ್ಥಾಮ ಇವರ ಮಾತುಗಳಲ್ಲಿ ಇದನ್ನು ಕಾಣಬಹುದು. ರಾಯರು ನಾಟಕದ ತುಂಬ ಬಳಸುವ ಸತ್ವಯತೆ, ಗಾದೆ ಮಾತು ನಾಟಕಕ್ಕೆ ಮೆರುಗು ತಂದಿವೆ ಎಂಬುದು ಇಷ್ಟು ಈ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಾಗಿತ್ತು. ಮುಂದುವರೆದು ಈ ಅಧ್ಯಾಯದ ಕೊನೆಯ ಘಟ್ಟ 1 ಅಂಕದ ಪ್ರಶ್ನೋತ್ತರಗಳನ್ನು ಡಿಸ್ಕಷನ್ ಮಾಡೋದಾದರೆ, ಪ್ರಶ್ನೆ ನಂಬರ್ 1, ರಕ್ತರಾತ್ರಿ ವಿಮರ್ಶೆ ಲೇಖನದ ಕರ್ತ ಯಾರು? ಉತ್ತರ, ರಕ್ತರಾತ್ರಿ ವಿಮರ್ಶೆ ಲೇಖನದ ಕರ್ತ ವಸಂತ ಕುಲಕರ್ಣಿ ಗಿರಸಾಗರ್.
ಪ್ರಶ್ನೆ ನಂಬರ್ 2, ರಕ್ತರಾತ್ರಿ ವಿಮರ್ಶೆ ಲೇಖನದ ತಿರುಳೇನು? ಉತ್ತರ, ಕಂದಗಲ್ಲ ಹನುಮಂತರಾಯರ ರಕ್ತರಾತ್ರಿ ನಾಟಕವನ್ನು ವಿಮರ್ಶಿಸುವುದು ರಕ್ತರಾತ್ರಿ ವಿಮರ್ಶೆ ಲೇಖನದ ತಿರುಳು. ಪ್ರಶ್ನೆ ನಂಬರ್ 3, ಭಾರತೀಯ ಸಂಸ್ಕೃತಿಯನ್ನ ಕಾವ್ಯದ ಮೂಲಕ ಕನ್ನಡಿಗರಿಗೆ ಉಣಬಡಿಸಿದವರು ಯಾರು? ಉತ್ತರ, ಭಾರತೀಯ ಸಂಸ್ಕೃತಿಯನ್ನ ಕಾವ್ಯದ ಮೂಲಕ ಕನ್ನಡಿಗರಿಗೆ ಉಣಬಡಿಸಿದವರು ಕುಮಾರವ್ಯಾಸ. ಪ್ರಶ್ನೆ ನಂಬರ್ 4, ಭಾರತೀಯ ಸಂಸ್ಕೃತಿಯನ್ನು ನಾಟಕದ ಮೂಲಕ ಜನಮನಕ್ಕೆ ಅರ್ಪಿಸಿ ತಣಿಸಿದವರು ಯಾರು? ಉತ್ತರ, ಭಾರತೀಯ ಸಂಸ್ಕೃತಿಯನ್ನ ನಾಟಕದ ಮೂಲಕ ಜನಮನಕ್ಕೆ ಅರ್ಪಿಸಿ ತಣಿಸಿದವರು ಕಂದಗಲ್ಲ ಹನುಮಂತರಾಯರು. ಪ್ರಶ್ನೆ ನಂಬರ್ 5, ಕುಮಾರವ್ಯಾಸ ಭಾರತ ಕರ್ಣ ಪರ್ವ ಹಾಗೂ ಗದಾ ಪರ್ವದ ಸಂಧಿಗಳನ್ನು ಎತ್ತಿಕೊಂಡು ಕಂದಗಲ್ಲರು ಬರೆದ ನಾಟಕ ಯಾವುದು? ಉತ್ತರ, ಕುಮಾರವ್ಯಾಸ ಭಾರತದ ಕರ್ಣ ಪರ್ವ ಹಾಗೂ ಗದಾ ಪರ್ವದ ಸಂಧಿಗಳನ್ನ ಎತ್ತಿಕೊಂಡು ಕಂದಗಲ್ಲರು ಬರೆದ ನಾಟಕ ರಕ್ತರಾತ್ರಿ ಎಂಬುದು ಉತ್ತರವಾಗಿದೆ. 6, 10 ದಿನ ಕುರುಕ್ಷೇತ್ರ ಕದನವನ್ನ ಮಾಡಿದವರು ಯಾರು? ಉತ್ತರ, 10 ದಿನ ಕುರುಕ್ಷೇತ್ರ ಕದನವನ್ನ ಮಾಡಿದವರು ಭೀಷ್ಮ. ಪ್ರಶ್ನೆ ನಂಬರ್ 7, ದ್ರೋಣರ ಸಾವು ಯಾರಿಂದಾಯಿತು? ದ್ರೋಣರ ಸಾವು ದುಷ್ಟದ್ಯುಮ್ನನಿಂದ ಆಯಿತು. ಪ್ರಶ್ನೆ ನಂಬರ್ 8, ನಾಟಕಕ್ಕೆ ರಕ್ತರಾತ್ರಿ ಹೆಸರು ಬರಲು ಕಾರಣವೇನು? ಉತ್ತರ, ಅಶ್ವತ್ಥಾಮ ಉಪಪಾಂಡವರ ರುಂಡಗಳನ್ನ ಚೆಂಡಾಡಿದ ಕರಾಳವೇ ನಾಟಕಕ್ಕೆ ರಕ್ತರಾತ್ರಿ ಎಂದು ಹೆಸರು ಬರಲು ಕಾರಣ. ಪ್ರಶ್ನೆ ನಂಬರ್ 9, ಅಜಾತಶತ್ರು ಯಾರು? ಉತ್ತರ, ಅಜಾತಶತ್ರು ಧರ್ಮರಾಯ. ಪ್ರಶ್ನೆ ನಂಬರ್ 10, ಜೀವನ ಸಿದ್ಧಾಂತವನ್ನ ರೂಪಿಸುವಲ್ಲಿ ಸಿದ್ಧಹಸ್ತರಾದವರು ಯಾರು? ಉತ್ತರ, ಜೀವನ ಸಿದ್ಧಾಂತವನ್ನ ರೂಪಿಸುವಲ್ಲಿ ಸಿದ್ಧಹಸ್ತರಾದವರು ಕಂದಗಲ್ಲ ಹನುಮಂತರಾಯರು ಎಂಬುದು ಇಷ್ಟು ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳಿಗೆ ಸ್ವಾರಸ್ಯವಾದಂಥ ಉತ್ತರವಾಗಿತ್ತು. ಇನ್ನು ಮುಂದುವರೆದು ಈ ಅಧ್ಯಾಯದ ನಂತರ ಬರುವಂತಹ ಮುಂದುವರೆದ ಅಧ್ಯಾಯಗಳಾದಂತಹ 11, 12, 13 ಅಂದರೆ ಘಟಕ 5ರಲ್ಲಿ ಬರುವಂತಹ ಘಟಕ 5 ಯಾವುದು? ಕೌಶಲ್ಯ ಕನ್ನಡ ಅಥವಾ ಆಡಳಿತ ಕನ್ನಡ. ಈ ಕೌಶಲ್ಯ ಕನ್ನಡ, ಆಡಳಿತ ಕನ್ನಡ ಎನ್ನುವಂಥ ಘಟಕ BSc ಮತ್ತು BComಗೆ ಸಮನಾಗಿ ಮತ್ತು ಒಂದೇ ರೀತಿಯಾಗಿರ್ತದೆ. ಎಲ್ಲ ಕೋರ್ಸ್ಗಳಿಗೆ ಒಂದೇ ರೀತಿಯಾಗಿರ್ತದೆ. ಅಂದರೆ ಅಧ್ಯಾಯ 11 ಪತ್ರದ ವಿಧಗಳಾದಂಥ ಖಾಸಗಿ, ಅರೆ ಸರ್ಕಾರಿ, ಸರ್ಕಾರಿ ಪತ್ರದ ಮಾದರಿಗಳು. ಅಧ್ಯಾಯ 12 ಸರ್ಕಾರದ ಆದೇಶ, ಸುತ್ತೋಲೆ, ಅಧಿಸೂಚನೆಯ ಮಾದರಿಗಳು. ಅಧ್ಯಾಯ 13 ವಾಣಿಜ್ಯ ವ್ಯವಹಾರದ ಪತ್ರಗಳು ಹಾಗೂ ಅಧ್ಯಯನ ವರದಿಗಳು. ಈ ಮೂರು ಅಧ್ಯಾಯಗಳು BCom ಮತ್ತು BSc ಮತ್ತು BAಗೆ ಸಮನಾಗಿ ಇರುತ್ತವೆ. ಹಾಗಾಗಿ ಈಗಾಗಲೇ ನಾನು BComಗೆ ಸಂಬಂಧಪಟ್ಟಂತಹ ಈ ಅಧ್ಯಾಯಗಳನ್ನ ಅಲ್ಲಿ ಚರ್ಚೆ ಮಾಡಿದ್ದೇನೆ. ಆ ಅಧ್ಯಾಯಗಳನ್ನು ಕೂಡ ನೀವು ಕೇಳಿ ಈ ಅಧ್ಯಾಯಗಳ ಮಾಹಿತಿಯನ್ನು ಅಲ್ಲಿ ಪಡ್ಕೋಬೋದು. ಈ ಅಧ್ಯಾಯಗಳನ್ನು ಕೆಳಗೆ ಪ್ಲೇಲಿಸ್ಟಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ BSc ಮೊದಲ ಸೆಮಿಸ್ಟರ್ ಅಧ್ಯಾಯಕ್ಕೆ ಸಂಬಂಧಿಸಿದಂಥ ಎಲ್ಲ ಅಧ್ಯಾಯಗಳ ಅಭ್ಯಾಸದ ಪ್ರಶ್ನೋತ್ತರಗಳನ್ನ ಸಂಪೂರ್ಣವಾಗಿ ಸ್ವಾರಸ್ಯಪೂರ್ಣವಾಗಿ ನಿಮ್ಮ ಮುಂದೆ ತಂದು ಕೊಡುವ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಇದೇ ರೀತಿಯ ಮುಂದಿನ ಕ್ಲಾಸ್ನಲ್ಲಿ ಇದೇ ರೀತಿಯ ಡಿಗ್ರಿಗೆ ಸಂಬಂಧಿಸಿದಂಥ ಪ್ರತಿಯೊಂದು ಕ್ಲಾಸ್ಗಳು ನಮ್ಮ ಚಾನಲಲ್ಲಿ ಸಿಗುತ್ತೆ. ಮತ್ತು ನಿಮಗೆ ಯಾವ ಸಬ್ಜೆಕ್ಟ್ಗಳ ವಿಷಯದ ಪ್ರಶ್ನೆ ಪತ್ರಿಕೆಗಳಾಗಿರ್ಬೋದು, ಪರೀಕ್ಷೆಯಲ್ಲಿ ಕೇಳುವಂಥ ಪ್ರಶ್ನೆ ಪತ್ರಿಕೆಗಳಾಗಿರ್ಬೋದು, ಪರೀಕ್ಷೆಯಲ್ಲಿ ಕೇಳುವಂಥ ಪ್ರಶ್ನೆಗಳಾಗಿರ್ಬೋದು, ಉತ್ತರಗಳಾಗಿರ್ಬೋದು, ಎಲ್ಲವನ್ನ ಸಂಪೂರ್ಣವಾಗಿ ನಿಮಗೆ ಅನುಕೂಲವಾಗುವಂಥ ರೀತಿಯಲ್ಲಿ ಚರ್ಚೆ ಮಾಡುವ ಪ್ರಯತ್ನ ನಾನು ಮುಂದಿನ ಕ್ಲಾಸಲ್ಲಿ ಮಾಡ್ತೀನಿ. ಅದಕ್ಕಾಗಿ ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಕ್ಲಾಸ್ಗೆ ವಿರಾಮವನ್ನು ಕೋರ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.